ಇವತ್ತು ಸಿಮೆಂಟ್ ಹಾಕಿ ಸುಮಾರು 1 ಕೋಟಿ ಒಂದು ಮಾತಾಡಲಿಲ್ಲ ಅವರು. ಹೋದ ವರ್ಷ ಜಾತ್ರೆಯಲ್ಲಿ ಇಲ್ಲಿ ಅವರೇ ಬಂದಾಗ ನಮ್ಮ ಹಳೆ ವಿದ್ಯಾರ್ಥಿಗಳ ಮೀಟಿಂಗ್ನಲ್ಲಿ ಅವರು ಇಲ್ಲ ನಿಮ್ಗೆ ಏನು ಮಾಡಬೇಕು ಅಂತ ಕೇಳಿದರು. ನಾವೆಲ್ಲ ವಿದ್ಯಾರ್ಥಿಗಳು ಇಲ್ಲಿ ಕಾಂಕ್ರೀಟ್ ಹಾಕ್ಸ್ಕೊಡಿ ಮಠಕ್ಕೆ ಅಂತ ಹೇಳಿದ್ರು. ಆ ಹಿನ್ನೆಲೆಯಲ್ಲಿ ಜಾತ್ರೆ ಸಮಯದಲ್ಲಿ ಹಿಂದೆ ನಿಮ್ಗೆ ಹೇಳಿದ್ದೇನೆ ಮಾಡಲ್ಲ, ನಾನು ಈ ವರ್ಷ ಮಾಡಿಸ್ಕೊಡ್ತೇನೆ ಅಂತ ಹೇಳಿ ಹೇಳಿದ ಸಮಯಕ್ಕೆ ಅವರು 1 ಕೋಟಿ ರೂಗಳ ಒಂದು ಕಾಂಕ್ರೀಟನ್ನು ಹಾಕಿಸಿಕೊಡೋರು ಅಷ್ಟೇ ಅಲ್ಲ, ಹೋದ ವರ್ಷ ಜಾತ್ರಾ ಮಹೋತ್ಸವ ಇರ್ಬೋದು, ಯಾವುದೇ ಕಾರ್ಯಕ್ರಮದಲ್ಲಿ ಪೂರ್ಣ ದಾಸೋಹದ ಜವಾಬ್ದಾರಿಯನ್ನು ಅವರು ವಹಿಸಿಕೊಳ್ಳುವಂಥ ಒಂದು ದಾಸೋಹದ ಒಂದು ಬಹುದೊಡ್ಡ ಸಂಸ್ಕಾರ ಅವರಲ್ಲಿ ಇದೆ. ಆ ಹಿನ್ನೆಲೆಯಲ್ಲಿ ಅವರು ಇವತ್ತು ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದಾರೆ. ನಾನು ಅವ್ರಿಗೆ ಹೇಳೋದಿಷ್ಟೇ, ನೀವು ಯಾವ ಮಂತ್ರಿಗಳನ್ನ ಕರೀರಿ, ಶಿವಗಂಗೆ ಒಳ್ಳೇದಾಗಬೇಕು, ಶಿವಗಂಗೆ ಅಭಿವೃದ್ಧಿ ಆಗಬೇಕು. ಶಿವಗಂಗೆ ಇವತ್ತು ತುಂಬ ಹಿಂದುಳಿದಿರುವಂಥ ಒಂದು ಕ್ಷೇತ್ರ ಆಗಿದೆ. ಇಂಥ ಸಣ್ಣ ಸಣ್ಣ ದೇವಾಲಯಗಳು, ಕ್ಷೇತ್ರಗಳು ಬಹಳ ದೊಡ್ಡದಾಗಿ ಬೆಳೆದಿರುವಂಥದ್ದನ್ನು ನೋಡಿದಾಗ ಶಿವಗಂಗೆ ಕೃತಯುಗದಿಂದ ಇಲ್ಲಿಯವರೆಗೂ ನಾಲ್ಕು ಊರಲ್ಲಿ ಬಹಳ ದೊಡ್ಡ ಪರಂಪರೆಯನ್ನು ಇಟ್ಟುಕೊಂಡು ಬಂದಿರುವಂಥ ಕ್ಷೇತ್ರ. ಆದರೆ ಈ ಕ್ಷೇತ್ರಕ್ಕೆ ಇಷ್ಟು ವರ್ಷ ಒಂದು ಮೂಲಭೂತ ಸೌಕರ್ಯಗಳು ಬಿಟ್ಟರೆ ಬೇರೆ ಏನೂ ಬದಲಾವಣೆಯನ್ನ ಕಾಣಲಿಕ್ಕೆ ಸಾಧ್ಯ ಆಗೇ ಇಲ್ಲ. ಆ ದೃಷ್ಟಿಯಿಂದ ಇವತ್ತು ಶಾಸಕರಿಗೆ ಆ ಸಾಮರ್ಥ್ಯ ಇದೆ, ಆ ಶಕ್ತಿ ಇದೆ. ಬಹುಶಃ ಸಿದ್ಧಗಂಗಾ ಬುದ್ಧಿಯವರು ನಾವು ಒಂದ್ಸರಿ ಮೀಟಿಂಗ್ ಕರೆದಾಗ ಒಂದು ಮಾತು ಹೇಳಿದ್ರು, ನಾನೇನಾದ್ರೂ ಶಿವಗಂಗೆಲಿದ್ರೆ ಶಿವಗಂಗಾ ಮಠ ಶಿವಗಂಗೆ ಕೈಲಾಸ ಆಗ್ತಿತ್ತು ಅನ್ನುವಂಥ ಮಾತನ್ನ ಹೇಳಿದ್ರು. ಬಹುಶಃ ಅವರ ಅಪೇಕ್ಷೆ ಇದೆಯಲ್ಲ, ಏನು ಮಾಡೋದು ಬೇಡ, ದೇವಸ್ಥಾನದವರೆಗೂ ಒಂದು ರಸ್ತೆ ಮಾಡಿದ್ರೆ ಗಂಗಾಧರೇಶ್ವರ ದೇವಸ್ಥಾನ, ಹೊನ್ನಾದೇವಿ ದೇವಸ್ಥಾನ ಕೇವಲ ಕೆಲವೇ ವರ್ಷಗಳಲ್ಲಿ ಕೈಲಾಸ ಆಗ್ಲಿಕ್ಕೆ ಸಾಧ್ಯ ಇದೆ, ಭಕ್ತರೇ ಮಾಡ್ತಾರೆ. ರಸ್ತೆ ಮಾಡದೇ ಇರೋದ್ರಿಂದ ಅಭಿವೃದ್ಧಿ ಕಾಣಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಶಾಸಕರು ರಸ್ತೆಯನ್ನ ಮಾಡೋದ್ರ ಮೂಲಕ ಕೆಂಪೇಗೌಡ ನಂತರ ಏನಾದರೂ ಹೆಸರು ಉಳಿಬೇಕು ಅಂತ ಹೇಳಿದ್ರೆ ಅದು ಶ್ರೀನಿವಾಸ ಹೆಸರು ಉಳಿಲಿ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಬಹುಶಃ ಇದು ದೊಡ್ಡ ಕಾರ್ಯ, ಅವರಿಗೆ ಶಕ್ತಿ ಇದೆ, ಅವ್ರು ಏನ್ ಬೇಕಾದ್ರೂ ಮಾಡಬಹುದು. ಅದಕ್ಕೆ ಕಾರಣ ನೆಲಮಂಗಲದಲ್ಲಿ ಮೊನ್ನೆ ನಡೆದಂಥ 300 ಕೋಟಿ ರೂಪಾಯಿ ಕೆಲಸನೇ ಒಂದು ಉದಾಹರಣೆಯಾಗಿರ್ತಕ್ಕಂಥದ್ದು. ಆ ಎಲ್ಲ ಶಕ್ತಿ ಇರುವಂಥ ಮತ್ತು ಕ್ರಿಯಾಶೀಲರು, ಮುಂದೆ ಭವಿಷ್ಯ ಇರುವಂಥ ನಾಯಕ, ಆ ಎಲ್ಲರ ಹಿನ್ನೆಲೆಯಲ್ಲಿ ಅವರ ಕೆಲಸವನ್ನು ಮಾಡ್ತಾರೆ. ನಮಗಾಗಿ ನಾವೇನು ಕೇಳೋದಿಲ್ಲ, ನಾವು ಕೇಳೋದು ಶಿವಗಂಗಾ ಕ್ಷೇತ್ರ ಬೆಳವಣಿಗೆ ಆದರೆ ಅಲ್ಲಿನ ಜನ ಬೆಳವಣಿಗೆ ಆಗುತ್ತೆ, ಕ್ಷೇತ್ರ ಬೆಳವಣಿಗೆ ಆಗುತ್ತೆ, ಮೂಲತವಾಗಿ ಅವ್ರಿಗೂ ಒಂದು ಹೆಸರು ಬರಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಶರ್ಮಾರವರು ನಮ್ಮ ಸಮಾಜದ ಒಬ್ಬ ಕ್ರಿಯಾಶೀಲ ನಾಯಕ, ಮುಂದಿನ NDA ಅಧ್ಯಕ್ಷರು ಅಂತೇಳಿ ಈಗಾಗಲೇ ಅವರು ಘೋಷಣೆಯನ್ನು ಸಹಿತ ಮಾಡಿದ್ದಾರೆ. ನಮ್ಮ ಸಮಾಜದ ಹೆಮ್ಮೆ, ನಮ್ಮ ಸಮಾಜವನ್ನು ಗುರುತಿಸುವಂಥವ್ರು ಯಾರೇ ಆಗಲಿ ಅವರು ಅಭಿನಂದಿಸುವ ಕೆಲಸ ನಮ್ಮಿಂದ ಆಗಬೇಕಾಗಿರುವಂಥದ್ದು ಬಹಳ ಮುಖ್ಯವಾಗಿ ಎನ್ನುವಂಥ ಮಾತನ್ನು ಹೇಳ್ತಾ ಈಗ ಶರ್ಮಾರವರು ಮಾತನಾಡ್ತಾರೆ. ಗೋವಿಂದರಾಜ್ ಅವರು, ನಾನು ಚಿಕ್ಕ ವಯಸ್ಸಿನಿಂದ ಅವ್ರನ್ನ ನೋಡಿರುವಂಥದ್ದು ಯಾವಾಗ ಅಂತ ಹೇಳಿದ್ರೆ, ಅವ್ರು ಕಾಲೇಜಿಗೆ ಬರ್ತಿದ್ರು, ನಾನು ಕಾಲೇಜ್ ಬರ್ತಿದ್ದೆ, ಒಂದೇ ನೋಟ್ಬುಕ್ ಇಟ್ಕೊ ಬರ್ತಿದ್ರು ಅವರು, ಒಂದೇ ಬುಕ್ ತಿರುಗಿಸ್ಕೊ ಬರ್ತಿದ್ರು. ಅವಾಗಿಂದ ಇಲ್ಲಿವರೆಗೂ ಗೋವಿಂದರಾಜ್ ನೋಡಿರುವಂಥವ್ರು. ಅವ್ರದ್ದೊಂದು ಟೀಮ್ ಇತ್ತು, ಅವರು ಚಂದ್ರು, ಲೋಕೇಶ್ ಬಂದವರು ಇಲ್ಲೆಲ್ಲೋ, ಅವರೆಲ್ಲ ಒಂದೇ ಬುಕ್ ನೋಟ್ಬುಕ್, ಅವ್ರು ಎರಡು ಬುಕ್ ಮೇಲೆ ಹಿಡ್ದವ್ರೆ ಇಲ್ಲ ಅವರೆಲ್ಲ ಕಾಲೇಜ್ ಅಧ್ಯಕ್ಷರು.
ಅವರೆಲ್ಲ ಒಂದೇ ಬುಕ್ ಇಟ್ಕೊಂಡ್ಬಂದ್ರು. ಒಂದೇ ಬುಕ್ ಇಟ್ಕೊಂಡ್ಬಂದ್ರೆ ಏನಾಗಿದ್ದಾರೆ ಅಂದ್ರೆ, ಇಲ್ಲಿ ಕುತ್ಕೊಳ್ಳಿ ಸಾಧ್ಯ ಆಗಿರೋದಿಲ್ಲ. ಇದೆಲ್ಲ ಭಾವಿಸ್ಬೇಕಾಗ್ತದೆ ಅಂತ ಆತ್ಮೀಯರು ಮತ್ತು ನಮ್ಮ ಸಿದ್ದರಾಜ್ ಅಷ್ಟೇ ಜೊತೆ ಎಲ್ಲರೂ ಜೊತೆಲಿ ಮತ್ತೆ ನಮ್ಮ ರಾಜೇಂದ್ರ ಅವರು.